ನೋಡಿ, ಅಕ್ಕಿ ರವೆ ದೋಸೆ, ಅಕ್ಕಿ ಮತ್ತು ರವೆ ಮಿಕ್ಸ್ ಮಾಡಿ ಮಾಡಿರೋಂಥ ದೋಸೆ ಅಷ್ಟೇ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದವು ಫ್ರೆಂಡ್ಸ್, ಸಖತ್ತಾಗಿ ಬಂದವು. ಪೇಪರ್ ನೋಡಿ, ಪೇಪರ್ ಥರನೇ ಈಸಿಯಾಗಿ ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ಪೇಪರ್ ಥರನೇ ಸಿಕ್ಕಾಪಟ್ಟೆ ಚೆನ್ನಾಗಿ ಅಟ್ಟೆ ಗಟ್ಟಿಯಾಗಿ ಬಂದ ನೋಡಿ. ಈ ಥರ ಇಲ್ಲಿ ಸಿಂಪಲ್ ಆಗಿರೋವಂಥದ್ದೊಂದು ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ ನಾನು, ತುಂಬ ಈಸಿಯಾಗಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಹೂ ಕೊಯ್ಬೇಕಂತೇಳಿ ಬಂದೆ ನೋಡಿ. ಇಲ್ಲಿ ಹುಲ್ಲು ಮಾತ್ರ ಸಿಕ್ಕಾಪಟ್ಟೆ ಬಂದಿದೆ. ಇಲ್ಲಿ ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಸಖತ್ತಾಗಿದೆ ಗುಲಾಬಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ. ನೋಡಿ, ಇಲ್ಲಿ ಹೂವಿನ ಗಿಡದಲ್ಲಿ ಹಾಗೆ ಬಂದೆ, ಹೂ ಕೊಯ್ಬೇಕು, ಇದನ್ನು ಮಾಡ್ಬೇಕಂಥೇಳಿ. ಹಾಗೆ ಈ ಕಡೆಗೆ ಇಲ್ಲಿ ಬಾಳೆ ಗಿಡದ ಹತ್ರ ಏನೋ ಸೌಂಡ್ ಆಗಾಕತ್ತಿತ್ತು, ಬಂದುಬಿಟ್ಟೆ. ಹಾಗೆ ಹೂವಿನ ತಟ್ಟೆ ಅಲ್ಲಿಟ್ಟು ಬೆಳಗ್ಗೆ ಬೆಳಗ್ಗೆ ಸೊಳ್ಳೆ ಒಂದು ಕಡಿತಾ ನೋಡಿ. ಇದು ಎಕ್ಕಿ ಹೂವು ನೋಡಿ ಫ್ರೆಂಡ್ಸ್, ಇದು ಎಕ್ಕಿ ಹೂವು ದೇವರಿಗೆ ಏರಿಸ್ತಾರ ನನಗೆ ಗೊತ್ತಿಲ್ಲ. ಯಾರ್ಯಾರ ಮನೆಯಲ್ಲೇ ನೋಡಿದ್ದೇನೆ ದೇವರಿಗೆ ಏರ್ಸಿರ್ತಾರೆ, ಅಂದರೆ ಯಾವ ದೇವರಿಗೆ ಅಂತ ಮಾತ್ರ ಗೊತ್ತಿಲ್ಲ ಫ್ರೆಂಡ್ಸ್. ಗೊತ್ತಿದ್ದರೆ ಹೇಳಿ ಪ್ಲೀಸ್, ಯಾವ ದೇವ್ರಿಗೆ ಏರಿಸ್ತಾರೋ. ಇದು ಯಾವ ದೇವ್ರದ್ದು ನೆನಪಿದೆ, ಆದರೆ ಹೇಳಲಿಕ್ಕೆ ಗೊತ್ತಾಗ್ತಾಯಿಲ್ಲ, ಯಾವ ದೇವ್ರದ್ದು ಅನ್ನೋದು ಅಷ್ಟೊಂದು ಗೊತ್ತಾಗ್ತಾಯಿಲ್ಲ. ಎಕ್ಕೆ ಹೂ ನೋಡಿ ನನಗೆ ಸ್ವಲ್ಪ ಹೇಳಿ. ಅಂದರೆ ಎಕ್ಕೆ ಹೂ ಫುಲ್ ಆಗ್ತಾಯಿದೆ ನಮ್ಮ ಮನೆ ಹತ್ರ ಈಗ. ದೇವ್ರಿಗೆ ಏರಿಸ್ಬೋದಲ್ಲ ಇರುವಾಗ. ಮೊನ್ನೆ ಎಲ್ಲ ಕಡ್ದು ಬಿಸಾಕಿದೆ, ಮತ್ತು ಚಿಗುರು ಬಂದಿದೆ ಫುಲ್ಲು. ಈಗ ಗುಲಾಬಿ ಕಟ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ಬಂದೆ ಬಾಳೆಗೊನೆ ಹತ್ರ, ಅಳಿಲು ತಿಂತಾ ಇದ್ವಲ್ಲ, ಅದಕ್ಕಾಗಿ ಬಾಳೆಗೊನೆ ಹಣ್ಣಾಗಿದೆ ಏನೋ ಅಂಥೇಳಿ, ಹಾಂ ಹಣ್ಣಾಗ್ತಾ ಬಂದಿದೆ ಫ್ರೆಂಡ್ಸ್. ಅದಕ್ಕೆ ಎಲ್ಲಿ ಖಾಲಿ ಮಾಡ್ತಾವೇನೋ ಅಂಥೇಳಿ ಬಂದೆ, ಬಂದಿದೆ. ಕಟ್ ಮಾಡಬೇಕು, ಯಾವಾಗ ಕಟ್ ಮಾಡ್ತಾರೋ ಗೊತ್ತಿಲ್ಲ. ಸೊಳ್ಳೆ ನೋಡಿ ಎಷ್ಟೊಂದು ಕಡಿತಾ ಇದೆ ನೋಡಿ. ಮರಗಳೆಲ್ಲ ಹೆಂಗೆ ಬಂದವು ಮನೆ ಹತ್ರ, ಈ ಥರ ಬಂದುಬಿಡ್ತು ನೋಡಿ. ಮತ್ತೆ ಮಳೆ ಆದ ಕೂಡಲೇ ಏನು ಮಾಡೋದು, ಸಾಕಾಗ್ಬಿಟ್ಟಿದೆ. ಮತ್ತು 3 ಗೊನೆ ಬಿಟ್ಟಿದ್ದಾವೆ ಬಾಳೆ ಗಿಡಗಳು. ನಾನು ಹೇಳಿದ್ದೀನಿ ನಿಮಗೆ. ಅಲ್ಲೊಂದಿದೆ ನೋಡಿ, ತುಂಬ ಚಿಕ್ಕದು ಈಗ ಬಿಡ್ತಾ ಇದೆ, ಕಾಣ್ತಾ ಇದೆಯಲ್ಲ ಫ್ರೆಂಡ್ಸ್. ತುಂಬ ಚಿಕ್ಕದಿದೆ, ಅಷ್ಟೊಂದೇನು ದೊಡ್ಡದಿಲ್ಲ. ಅದ್ರ ಸೈಡ್ ಆಚೆ ಕಡೆಗೆ ಒಂದಿದೆ, ಆ ಸೈಡ್ ಒಂದಿದೆ, ಇಲ್ಲೊಂದಿದೆ, ಇಲ್ಲೊಂದು ಈಗ ಚಿಕ್ಕದು ಈಗ ಬಿಡ್ತಾ ಇದೆ, ಇನ್ನು ಅಷ್ಟೊಂದೇನು ಬರೋದಿಲ್ಲ. ಇದೆ ನೋಡಿ, ಹಾಂ ಇಲ್ಲಿದೆ ನೋಡಿ, ಇದೊಂದು ಈಗ ಬಿಡ್ತಾ ಇದೇನೆ ಜಸ್ಟ್. ಹಾಗಾಗಿ ಇದೊಂದಿಷ್ಟಿದೆ ಫ್ರೆಂಡ್ಸ. ಎಷ್ಟಾಗುತ್ತೋ ಅಷ್ಟನ್ನು ತಗೋನು. ಬಾಳೆಕಾಯಿ ನಮ್ಮ ಮನೆಯಲ್ಲಿ ಬೆಳೆದಿರೋಂಥದ್ದಂದರೆ ಏನೋ ಒಂಥರ ಖುಷಿ ಅಲ್ಲ ಫ್ರೆಂಡ್ಸ್. ಇಲ್ಲಿದೆ ನೋಡಿ, ಇದು ತುಂಬ ಚಿಕ್ಕದು ಬಿಟ್ಟಿದೆ, ಇದು ಏನು ಪ್ರಯೋಜನ ಇಲ್ಲ. ಇದರಲ್ಲಿ ಒಂದು ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ. ಹಾಗಾಗಿ ಈಗ ಇದು ಚಿಕ್ಕದಿದೆ, ಇದು ಕೂಡ ಬಿಡಲಿ, ಎಷ್ಟು ಬಿಟ್ಟ ಒಂದೇ ಕಾಯಿ ಸಿಕ್ಕರು ತಿನ್ನೋನು ಫ್ರೆಂಡ್ಸ್. ಹೂವಾಗಿಲ್ಲ. ಇಲ್ಲಿ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಇದು ನೋಡಿ ಪಪ್ಪಾಯಿ ಕಾಯಿ ಆಗ್ತಾಯಿದೆ, ಚಿಕ್ಕದು. ದೊಡ್ಡ ಮರ ಇತ್ತು ಇದು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಕಾಯಿಗಿತ್ತು. ನಮಗೆ ಎಷ್ಟು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೋದರೂ ಆಗಲೇ ಇಲ್ಲ, ಫುಲ್ ಕಾಯಿಗಿತ್ತು. ಒಂದೊಂದು 3 3 4 4 ಕೆಜಿ ಹಾಕಿದ್ದು ನೋಡಿ. ಅದು ಮರ ಬಿದ್ದುಬಿಡ್ತು. ಅದಕ್ಕೆ ಈಗ ಕಟ್ ಮಾಡಿದ ಮೇಲೆ ಇದು ಸೈಡ್ ಬಂದಿದೆ, ಇದು ಕಾಯಿ ಆಗ್ತಾಯಿದೆ. ಆಗಲಿ ಒಳ್ಳೆಯದು ಅಲ್ಲ ಫ್ರೆಂಡ್ಸ. ಫ್ರೆಂಡ್ಸ, ನಾನು ಇವತ್ತಿಲ್ಲಿ ಸಜ್ಜೆ ರೊಟ್ಟಿ ಮಾಡಿದ್ನಿ. ಸಜ್ಜೆ ರೊಟ್ಟಿ ಮಾಡಿ ಕಲ್ಲು ತೊಳೆದಿಲ್ಲ, ಇನ್ನು ತೊಳಿಬೇಕು ಫ್ರೆಂಡ್ಸ್. ಈಗ ಇನ್ನು ತೊಳಿತೀನಿ. ಸ್ವಲ್ಪ ಕೆಲಸ ಇತ್ತು, ಹಾಗೆ ಹೋದೆ. ಇನ್ನು ತೊಳೆದು ನೀರಿಟ್ಟಿದ್ದೇನೆ ಅದೇ ಒಲೆ ಮೇಲೆ. ರೊಟ್ಟಿ ಮಾಡಿದೇನೆ, ವಿಡಿಯೋ ಮಾಡಲಿಕ್ಕಾಗಲಿಲ್ಲ ಫ್ರೆಂಡ್ಸ, ಟೈಮ್ ಸಾಕಾಗಲಿಲ್ಲ, ಹಾಗಾಗಿ ಬಿಟ್ಟೆ. ಸಜ್ಜೆ ರೊಟ್ಟಿ ಬೆಳಗ್ಗೆ ಬೇಗ ಮಾಡಿಬಿಟ್ಟೆ, ಬೇಗ ಎದ್ದು. ಮಧ್ಯಾಹ್ನ ಮೇಲೆ ಅಂದ್ರೆ ಸಿಕ್ಕಾಪಟ್ಟೆ ಸೆಕೆ ಸ್ಟಾರ್ಟ್ ಆಗುತ್ತೆ ಅಂಥೇಳಿ ಬೇಗ ಮಾಡಿದೆ ಫ್ರೆಂಡ್ಸ್. ಈಗ ಪೂಜೆ ಮಾಡ್ತೀನಿ, ಟೈಮಿಗಿದೆ. ಪೂಜೆ ಮಾಡಿದ್ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ಹೂ ಕೊಯ್ಕೊಂಡು ಎಲ್ಲ ಮಾಡಿದೆ ಫ್ರೆಂಡ್ಸ, ಮತ್ತೆ ನಿಮಗೆ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ಅಕ್ಕಿ ಪೇಪರ್ ದೋಸೆ ಮಾಡ್ತಾಯಿದ್ದೀನಿ, ಅಕ್ಕಿ ಹಿಟ್ಟಿಂದು ಪೇಪರ್ ದೋಸೆ. ಇಲ್ಲಿ 2 ಬೌಲು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ, 1 ಬೌಲು ಚಿರೋಟಿ ರವೆ, ಸ್ವಲ್ಪ ಉಪ್ಪು, ಸಕ್ಕರೆ ಇದೆ, ಸಾರಿ ಸಕ್ಕರೆ, ಅರ್ಧ ಬೌಲು ಗಟ್ಟಿ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ನಾವು ಮಾಡ್ಬೋದು. ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಇದಕ್ಕೆ ನಾನಿಲ್ಲಿ 2 ಬೌಲು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, 2 ಬೌಲು, ನೋಡಿ 2 ಬೌಲು ಅಕ್ಕಿ ಹಿಟ್ಟು ಮತ್ತು 1 ಬೌಲು ಚಿರೋಟಿ ರವೆ, ಸಾರಿ ಬಿತ್ತು, 1 ಬೌಲು ಚಿರೋಟಿ ರವೆ. ಈಗ ಇದಕ್ಕೆ ಮೊಸರನ್ನು ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ 2 ಚಿಕ್ಕ ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ, ಕಲರಿಗೋಸ್ಕರ ಇದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಫ್ರೆಂಡ್ಸ್, ಟೋಟಲ್ ಇದಕ್ಕೆ 2 ಬೌಲು ನಮಗೆ ನೀರು ಬೇಕು. ಈಗ ಇದನ್ನು ಮಿಕ್ಸಿ ಮಾಡ್ತೇನೆ. ನೋಡಿ ಫ್ರೆಂಡ್ಸ, ರುಬ್ಬಿರುವಂಥ ಹಿಟ್ಟನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲವನ್ನು ಇದಕ್ಕೆ ಹಾಕಿ ಬಿಡ್ತೇನೆ. ಈಗ ನೋಡಿ, ಇದನ್ನೆಲ್ಲವನ್ನು ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ರುಬ್ಬಿಟ್ಟಿರುವಂಥದ್ದು ನೋಡಿ, ಈ ಥರ ಗಟ್ಟಿಯಾಗಿದೆ. ಬ್ರೇಕ್ಫಾಸ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ದಿಢೀರ್ನೆ ಮಾಡ್ಕೋಬೋದು ಈ ಥರ. ನಾನು ಇದನ್ನೀಗ ಎಲ್ಲವನ್ನು ಒಂದೇ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು 5 ನಿಮಿಷ ಇದನ್ನು ನಾನು ಮಿಕ್ಸಿ ಮಾಡಿದ ಮೇಲೆ ಬಿಟ್ಬಿಡ್ತೀನಿ. ಒಂದು 5 ನಿಮಿಷ ಆದಮೇಲೆ ತೋರಿಸ್ತೀನಿ. ನೋಡಿ, ದೋಸೆ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಪುಟಾಣಿ ಮತ್ತು ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ತೊಗೊಂಡಿದ್ದೇನೆ.
ಇದಕ್ಕೆ ಇಲ್ಲಿ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೇನೆ ಮತ್ತು ಹಸಿಕಾಯಿ, ಇದನ್ನು ಕಟ್ ಮಾಡಿ ಇಟ್ಟಿದ್ದು ನಾನು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ಏನು ಹಾಕಲ್ಲ. ಇದನ್ನು ನಾನು ರುಬ್ಕೊಂಬರ್ತೇನೆ. ನೋಡಿ, ಒಂದು ಒಳ್ಳೆ ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ಈಗ ಇದಕ್ಕೆ ಒಗ್ಗರಣೆ ಕೊಡ್ತೇನೆ. ನೋಡಿ, ಸ್ವಲ್ಪ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕಿದೆ ಮತ್ತು ಸ್ವಲ್ಪ ಇಂಗನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಚಟ್ನಿ ಇದಕ್ಕೆ ಹಾಕಿ ತೆಗೆದುಬಿಟ್ಟೆ ಫ್ರೆಂಡ್ಸ. ಈಗ ಇದಕ್ಕೆ ಒಂಚೂರು ಸಕ್ಕರೆ ನೀವು ಬೇಕಂದರೆ ಹಾಕೋರಿ. ಹೋಟೆಲ್ ಸ್ಟೈಲಲ್ಲಿ ನಮಗೆ ಸಿಗಬೇಕಂದ್ರೆ ಸಕ್ಕರೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಈಗ ಇದನ್ನು ನಾನು ತೆಗೆದಿಟ್ಬಿಡ್ತೇನೆ ಫ್ರೆಂಡ್ಸ. ಈಗ ದೋಸೆ ಹಾಕೋಣ ಬನ್ನಿ. ಈ ದೋಸೆ ತವ ಕಾದಿದೆ ಫ್ರೆಂಡ್ಸ. ಇದಕ್ಕೆ ಸ್ವಲ್ಪ ನೀರನ್ನು ನಾನಿಲ್ಲಿ ಹಾಕೋತೇನೆ. ಈಗ ನೀರು ಹಾಕಿದ ಕೂಡಲೇ ಇದನ್ನು ಒರೆಸ್ಕೊಂಡ್ಬಿಡ್ತೇನೆ, ಸ್ವಲ್ಪ ಈ ಥರ ಒರೆಸ್ಕೊಂಡ್ಬಿಡ್ತೇನೆ. ಈಗ ನೋಡಿ, ದೋಸೆ ಹಿಟ್ಟು ಆವಾಗಲೇ ನಾವು ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ದೋಸೆ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟು ಹಾಕ್ಕೊಂಡು ಹರಡ್ಕೋಬೋದು. ನೋಡಿ, ದೊಡ್ಡದು ಬೇಕಂದರೆ ದೊಡ್ಡದು ಕೂಡ ಹಾಕ್ಕೋಬೋದು, ಸಣ್ಣ ಬೇಕಂದರೆ ಸಣ್ಣದು ಕೂಡ ಹಾಕ್ಕೋಬೋದು. ಇದ್ರ ಮೇಲೆ ಈಗ ನಾನು ಒಂದು ಮುಚ್ಚಳ ಮುಚ್ಚಿಬಿಡ್ತೇನೆ. ನೋಡಿ, ಈಗ ಮುಚ್ಚಳ ತೆಗಿತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ನೋಡಿ, ಕೂಡಲೇ ಎಳ್ಳುತ್ತೆ ಇದು. ನಿಮಗೆ ಬೇಕಂದರೆ ಇನ್ನೊಂದು ಸೈಡನ್ನು ಬೇಯಿಸ್ಕೋಬೋದು, ಇಲ್ಲ ಅಂದರೆ ಒಂದೇ ಸೈಡ್. ಇದು ಪೇಪರ್ ಥರ ಇರೋದ್ರಿಂದ, ತುಂಬ ಅಂದರೆ ತುಂಬ ತೆಳು ಇರೋದ್ರಿಂದ ನೀವು ಇದನ್ನು ಒಂದೇ ಸೈಡ್ ಬೇಯಿಸಿದ್ರೂ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈಗ ತಕ್ಕೊಂಡ್ಬಿಡ್ತೇನೆ ಇದನ್ನು. ನೋಡಿ ಫ್ರೆಂಡ್ಸ, ಈಗ ಇದನ್ನು ಏನು ಮಾಡ್ತೀನಿ ಅಂದರೆ, ಪೇಪರ್ ಥರ ಇರೋದ್ರಿಂದ ನಾನು ಇನ್ನೊಂದು ಸೈಡ್ ಏನು ಬೇಯಿಸ್ತಾ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ಲ ಪೇಪರ್ ಥರ ಇರುವಂಥ ದೋಸೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ತುಂಬ ಗರಿ ಗರಿಯಾಗಿ ಅಷ್ಟೇ ಚೆನ್ನಾಗಿ ಬಂದಿದೆ ಇದು. ನೋಡಿ, ಅಕ್ಕಿ ರವೆ ದೋಸೆ, ಅಕ್ಕಿ ಮತ್ತು ರವೆ ಮಿಕ್ಸ್ ಮಾಡಿ ಮಾಡಿರೋಂಥ ದೋಸೆ ಅಷ್ಟೇ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದವು ಫ್ರೆಂಡ್ಸ್, ಸಖತ್ತಾಗಿ ಬಂದವು. ಪೇಪರ್ ನೋಡಿ, ಪೇಪರ್ ಥರನೇ ಈಸಿಯಾಗಿ ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ಪೇಪರ್ ಥರನೇ ಸಿಕ್ಕಾಪಟ್ಟೆ ಚೆನ್ನಾಗಿ ಅಟ್ಟೆ ಗಟ್ಟಿಯಾಗಿ ಬಂದ ನೋಡಿ. ಈ ಥರ ಇಲ್ಲಿ ಸಿಂಪಲ್ ಆಗಿರೋಂಥದ್ದೊಂದು ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ ನಾನು, ತುಂಬ ಈಸಿಯಾಗಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.